ಪುರುಷರ ಪ್ರತಿಯಾಗಿ ನಿಶ್ಚಿಂತವಾಗಿರ್ಬೇಕು. ಸಮಯ ಗತಿಸಿದಂತೆ ಅನ್ಯ ಧರ್ಮೀಯರು ನಮ್ಮ ದೇಶಕ್ಕೆ ಕಾಲಿಟ್ಟಾಗ ಇಲ್ಲಿ ರಾಜಕೀಯ ಒಂದು ವ್ಯವಸ್ಥೆ ಇತ್ತಲ್ಲ, ರಾಜ್ಯಭಾರ ಮಾಡೋ ವ್ಯವಸ್ಥೆ. ಆವಾಗ ಬೇರೆ ರಾಜ್ಯದ ಮೇಲೆ ಒಬ್ಬ ರಾಜ ದಂಡೆತ್ತಿ ಹೋದಾಗ ಬರೀ ಅಲ್ಲಿ ಪ್ರಾಪರ್ಟಿ ತರೋದಲ್ಲ, ಆ ರಾಜನ ಮಡದಿಯನ್ನು ತನ್ನ ಮಡದಿ ಮಾಡ್ಕೊಳ್ತಿದ್ದ. ಆದರೆ ಅದು ಭಾರತೀಯ ನಾರಿಯರಿಗೆ, ಪತಿವ್ರತ ನಾರಿಯರಿಗೆ ಸಲ್ಲದ ವಿಷಯ. ಅದಕ್ಕೆ ತಮ್ಮ ಮಾನ ರಕ್ಷಣೆಗೆ ರಾಖಿಯನ್ನು ಕಟ್ಟುವ ಒಂದು ಇದು ಅವಾಗ ಸಮಾಜದಲ್ಲಿ ಬಂತು. ಆ್ಯಕ್ಚುಲಿ ನಾವು ರಾಖಿ ಕಟ್ತೀವಿ, ರಕ್ಷಾಬಂಧನ. ಇದರಲ್ಲಿ ಎರಡು ಅರ್ಥ ಇದೆ, ಒಂದು ರಕ್ಷಣೆ, ಇನ್ನೊಂದು ಬಂಧನ. ಎರಡರಲ್ಲಿ ಯಾವ್ದು ಬೇಕು ಹೇಳ್ರಿ? ನಾವು ಮನುಷ್ಯರಿಗೆ ರಕ್ಷಣೆ ಬೇಕು, ಬಂಧನ ಬೇಕು ಅನ್ನೋರೆ. ಶತಮಾನದಲ್ಲಿ the hyper tension age, panic age ಇದು. ಇಂಥ ಸಮಯದಲ್ಲಿ ನಾವು ನಕಾರಾತ್ಮಕ ಯೋಚನೆಗಳಿಂದ ನಮ್ಮನ್ನು ರಕ್ಷಿಸ್ಕೋಬೇಕು. ನಕಾರಾತ್ಮಕ ಯೋಚನೆಗಳಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಅವನು ಮುಂದುವರಿಯುತ್ತಿರುವ ಫೀಲ್ಡ್ನಲ್ಲಿ ನನ್ನ ಕಡೆಯಿಂದ ಆಗಲ್ಲ, ನನಗೆ ಮಾಡ್ಲಿಕ್ಕೆ ಬರಲ್ಲ, ನನಗೆ ಗೊತ್ತಿಲ್ಲ, ನಾನು ಏಬಲ್ ಇಲ್ಲ ಅಂತ ಬಹಳ ನೆಗೆಟಿವ್ ಥಾಟ್ಸ್ ಬರ್ತದೆ. ಅವನು ಸಕಾರಾತ್ಮಕ ಯೋಚನೆ ಮಾಡಬೇಕು. ಎಸ್, ನನ್ನಿಂದ ಇದು ಸಾಧ್ಯ ಇದೆ, ನಾನು ಯಾವ ಕ್ಷೇತ್ರಕ್ಕೆ ಕಾಲಿಡ್ತೀನೋ ಅದನ್ನು ನಾನು ಸಕ್ಸಸ್ ಪಡಿತೀನಿ, ನಾನು ಇಂಪ್ರೂವ್ ಆಗ್ತೀನಿ, ನಾನು ಮುಂದುವರಿತೀನಿ ಅಂತ. ಸಕಾರಾತ್ಮಕ ಯೋಚನೆಗಳನ್ನು ಮಾಡಿದರೆ ಮಾನಸಿಕ ಆರೋಗ್ಯದ ರಕ್ಷಣೆ ಸಿಗ್ತದೆ, ನೆಗೆಟಿವ್ ಬಂಧನದಿಂದ ನಾವು ಬಿಡುಗಡೆ ಆಗ್ತೀವಿ. ಎರಡನೇದು, ಈ ಶರೀರದ ಆರೋಗ್ಯದ ರಕ್ಷಣೆ ಮಾಡ್ಕೊಳ್ಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ದುಶ್ಚಟಗಳಿಂದ ದೂರ ಇರಬೇಕು. ಈಗಿನ ಯೂತ್ಸ್ ಏನಿದಾರೋ ಮ್ಯಾಕ್ಸಿಮಮ್ ದುಶ್ಚಟಕ್ಕೆ ಒಳಗಾಗ್ತಿದ್ದಾರೆ. ಅದಕ್ಕೆ ನಾವು ದುಶ್ಚಟದಿಂದ ಮುಕ್ತರಾಗಬೇಕು. ಇನ್ನು ಮೂರನೇದು ಸಂಬಂಧದ ರಕ್ಷಣೆ. ಸಂಬಂಧ ನಾವು ಗಾಢ ಪ್ರೀತಿಯಿಂದ ಅನ್ಯೋನ್ಯವಾಗಿ ನಿರ್ಮಾಣ ಮಾಡ್ಕೊಳ್ಳೋದು ಭಾಳ ಸಮಯ ಹಿಡಿತದೆ. ಆದರೆ ಸಂಬಂಧ ಬ್ರೇಕ್ ಮಾಡ್ಕೊಳ್ಳೋದು ಭೂಮಿಕಕ್ಕ ವಿದಿನ್ ಸೆಕೆಂಡ್. ಒಂದು ಹರ್ಟ್ ಆಗೋ ಮಾತಾಡ್ಬಿಟ್ರೆ ಅಲ್ಲಿ ಸಂಬಂಧ ಮುಗೀತು. ಅದಕ್ಕೆ ನಮ್ಮೆಲ್ಲರ ಸಂಬಂಧದ ರಕ್ಷಣೆ ನಾವು ಮಾಡ್ಕೊಳ್ಬೇಕಂದ್ರೆ ಸ್ನೇಹ, ಪ್ರೀತಿ, ಗೌರವದಿಂದ ಸದಾ ಎಲ್ಲರ ಜೊತೆಗೆ ನಾವು ವರ್ತಿಸ್ಬೇಕು. ನಾಲ್ಕನೇದೇನಪ್ಪ ಅಂದರೆ ಸಮಾಜದ ರಕ್ಷಣೆ. ನಮ್ಮ ಮಾನಸಿಕ ಆರೋಗ್ಯ ರಕ್ಷಣೆ ಸಕಾರಾತ್ಮಕ ಯೋಚನೆಗಳಿಂದ ಮಾಡಿದ್ವಿ, ದುಶ್ಚಟಗಳಿಂದ ಸಂಪೂರ್ಣ ದೂರ ಇದ್ದು ನಮ್ಮ ಶಾರೀರಿಕ ಆರೋಗ್ಯ ರಕ್ಷಣೆ ಮಾಡ್ಕೊಂಡ್ವಿ, ಮಧುರ ಸ್ನೇಹ ಗೌರವದಿಂದ ನಮ್ಮ ಸಂಬಂಧ ರಕ್ಷಣೆ ಮಾಡ್ಕೊಂಡ್ವಿ, ಸಾಕು ನಮಗಿಷ್ಟು ಅನ್ನಂಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿ ನಾವು ಈ ಸಮಾಜದ ಒಂದು ಅಂಗ, ನಮ್ಮೆಲ್ಲರಿಂದಲೇ ಈ ಸಮಾಜ ನಿರ್ಮಾಣ ಆಗಿದೆ. ಅದಕ್ಕೆ ಸಮಾಜದ ರಕ್ಷಣೆ ಮಾಡಬೇಕಂದ್ರೆ ನಾವು ದುಷ್ಟ ಜನರ ಸಹವಾಸದಿಂದ, ದುರ್ಜನರಿಂದ ದೂರ ಇರಬೇಕು. ಯಾವಾಗ ಈ ರೀತಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋತೀವೋ ಅದು ಸತ್ಯ ರಕ್ಷಾಬಂಧನ. ಒಳ್ಳೆಯದ್ರಲ್ಲಿ ನಮ್ಮನ್ನು ಬಂಧಿಸ್ಕೊಳ್ಬೇಕು, ಅವಾಗ ಸೆಲ್ಫ್ ಪ್ರೊಟೆಕ್ಷನ್ ನಮಗೆ ಸಿಗ್ತದೆ.